ಎಲ್ಲರಿಗೂ ಶರಣು. KannadaSahityaSammelana2025 ಇದರ ವಿಚಾರವಾಗಿ ಮೊನ್ನೆ ಭಾನುವಾರ ಮೊದಲ ಸಭೆ ನಡೆದಿದೆ. ಆ ಮೊದಲ ಸಭೆಯಲ್ಲೇ ಬಳ್ಳಾರಿಲಿ ಅಧ್ಯಕ್ಷರನ್ನ ಘೋಷಣೆ ಮಾಡಿದ್ದಾರೆ. BanuMushtaq ಅವರು ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾಗಬೇಕು ಅಂತ ನಾವು ಕೂಡ ಒತ್ತಾಯ ಮಾಡಿದ್ವಿ. ಅದರಂತೆ ಇವರು ಘೋಷಣೆ ಮಾಡಿದ್ದಾರೆ. ಹಂಗಂದರೆ ನಮ್ಮ ಒತ್ತಾಯಕ್ಕೆ ಮಣಿದು ಮಾಡಿಬಿಟ್ಟಿದ್ದಾರೆ ಅಂತಲ್ಲ. ಇದರಲ್ಲಿ ಒಂದೇನು ಹಲವಾರು ಪಿತೂರಿಗಳು ಅಡಗಿದೆ ಅಂತ ಅವರ ಬಳಗದವರೇ, ಏನು ಸಾಹಿತ್ಯ ಪರಿಷತ್ ಅಧ್ಯಕ್ಷರ ಬಳಗದವರೇ ಮಾತಾಡ್ತಾ ಇದ್ದಾರೆ. ಮತ್ತು ಅವರು ಕೂಡ ಕುತಂತ್ರ ಸಂಸ್ಕೃತದವರೇ, ಪತ್ರಿಕೆಗಳು ಕೂಡ ಕುತಂತ್ರ ಸಂಸ್ಕೃತದವೇ. ಈ ಪತ್ರಿಕೆಗಳಲ್ಲೇ ಬರೆದಿದ್ದಾರೆ, ಏನು ಇವರ ವಿರುದ್ಧ ಭುಗಿಲೆದ್ದಿರುವಂಥ ಬಂಡಾಯ ಅದನ್ನು ಶಮನ ಮಾಡೋದಕ್ಕೋಸ್ಕರ ಈ ಬೂಕರ್ ಅಸ್ತ್ರನ ಬಳಸಿದ್ದಾರೆ ಅಂತ. ಇರಲಿ, ಅವರು ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಈ ಬೂಕರ್ ಪ್ರಶಸ್ತಿ ವಿಜೇತರನ್ನ ಅವರು ಅಧ್ಯಕ್ಷರನ್ನಾಗಿ ಘೋಷಣೆ ಮಾಡಿದಾರೋ ಮತ್ತೊಂದಕ್ಕೆ ಮಾಡಿದಾರೋ, ಆದರೆ ಇದೊಂದು ಆಗಲೇಬೇಕಾದಂಥ ಕೆಲಸ ಅದು ಆಗಿದೆ. ಒಂದು ಸ್ವಲ್ಪ ಹಿಂದಕ್ಕೆ ಹೋದರೆ, ಅಂದರೆ ಈಗ ಇರುವ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಬರೋಕ್ಕೂ ಮೊದಲೇ ಏನು ಬೊಮ್ಮಾಯಿಯವರು CM ಆಗಿದ್ರಲ್ಲ, ಅವಾಗ ಈಗಿರುವ ಅಧ್ಯಕ್ಷರನ್ನೇ ಸಾಹಿತ್ಯ ಪರಿಷತ್ಗೆ ಅವಾಗಲೂ ಕೂಡ ಅಧ್ಯಕ್ಷರಿದ್ದರು. ಹಾವೇರಿಲಿ ಅವರು ಸಾಹಿತ್ಯ ಸಮ್ಮೇಳನನ ಆಯೋಜನೆ ಮಾಡಿದ್ರು. ಅದರಲ್ಲಿ ಒಬ್ಬರೇ ಒಬ್ಬರು ಕೂಡ ಅಲ್ಪಸಂಖ್ಯಾತರು ಇರಲಿಲ್ಲ. ಇದನ್ನು ವಿರೋಧ ಮಾಡಿ ನಾವೆಲ್ಲರೂ ಕೂಡ ಜನ ಸಾಹಿತ್ಯ ಸಮ್ಮೇಳನ ಅಂತ ಇಲ್ಲೇ Bangalore ಲ್ಲಿ ಸಿಟಿ ಸಿವಿಲ್ ಕೋರ್ಟ್ ಹತ್ರ ಮಾಡಿದ್ವಿ. ಅದಕ್ಕೆ ಅಧ್ಯಕ್ಷರಾಗಿದ್ದವರೇ BanuMushtaq ಅವರು. ಆವಾಗ ಅವ್ರಿಗಿನ್ನೂ ಕೂಡ ಇದು ಸಿಕ್ಕಿರಲಿಲ್ಲ, ಏನು ಬೂಕರ್ ಅವಾರ್ಡು ಸಿಕ್ಕಿರಲಿಲ್ಲ. ಮತ್ತು ಅದೇ ಮೊದಲ ಕಾರ್ಯಕ್ರಮದಲ್ಲಿ ನಾವು ದನಿ ಮಾಡಿ ಮೀನು ಊಟನ ಹಾಕ್ಸಿದ್ದು. ಸಾಹಿತ್ಯ ಸಮ್ಮೇಳನ ಅಂತಂದರೆ ಅದು ಬಂಡಾಯ ಆಗಲಿ ಇಲ್ಲ ಸರ್ಕಾರ ಮಾಡಲಿ, ಈ ಒಂದು ಏನೋ ಮೊಟ್ಟೆ ಮಾಂಸ ಮೀನು ಕೊಡುವಂಥದ್ದು ಅಘೋಷಿತವಾಗಿ ನಿಷೇಧ ಅನ್ನೋ ಥರದಲ್ಲಿ ಫೀಲಿಂಗ್ಸ್ ಇತ್ತು. ನಾವು ಎಲ್ಲರೂ ಕೂಡ ಅಲ್ಲಿರೋರು ಜೀವಪರದವರು, ಜನಪರದವರಾಗಿರೋದ್ರಿಂದ ಬೀದಿ ಹೋರಾಟದ ಅಗತ್ಯ ಬೀಳಲಿಲ್ಲ. ಅಲ್ಲಿ ವಾಟ್ಸಪ್ ಗ್ರೂಪಲ್ಲೇ ಚಾಟ್ ಮಾಡುವಾಗ ಏನಾದರೂ ಸಲಹೆ ಇದ್ದರೆ, ಕೊರತೆ ಇದ್ದರೆ ತಿಳಿಸ್ಬೇಕು ಅಂತ ಹೇಳ್ತಾ ಇದ್ದಾಗ ತುಂಬ ಜನ ಹಿಂದೆ ಮುಂದೆ ನೋಡ್ತಾಯಿದ್ರು. ನಾನು ಮೊದಲನೇ ಬಾರಿಗೆ ನಾನು ಹೇಳಿದೆ, ಊಟದ ವಿಚಾರದಲ್ಲಿ ಇದು ಮೊದಲಿಂದನೂ ಈ ಥರ ಆಗಿ ಬಂದಿದೆ, ಹಾಗಾಗಿ ಇಲ್ಲಿ ಊಟ ಇದು ಬ್ರೇಕ್ ಮಾಡಬೇಕು, ಏನಾದರೂ ಅಟ್ಲೀಸ್ಟು ಒಂದು ಪೀಸ್ ಆದರೂ ಕೊಡಬೇಕು ಅಂತ. ಅದಕ್ಕೆ ಒಂದಷ್ಟು ಚರ್ಚೆ ನಡೀತು. ಚರ್ಚೆ ನಡೆದ ನಂತರ ಓಕೆ ಎಸ್ ಅಂತ ಒಪ್ಕೊಂಡು ಆ ಊಟದ ವಿಚಾರ ಅಲ್ಲಿ ಅದು ಶುರು ಆದಂಥದ್ದು. ಅದಾದ ಮೇಲೆ 2024ರಲ್ಲಿ ನಡೆದಂಥ ಸಾಹಿತ್ಯ ಸಮ್ಮೇಳನ ಏನು ಮಂಡ್ಯದಲ್ಲಿ ನಡೀತು, ಇದರಲ್ಲಿ ನಿಮಗೆ ಗೊತ್ತಿದೆ, ಊಟದ ವಿಚಾರ ಯಾವ ಮಟ್ಟಕ್ಕೆ ತಾರಕಕ್ಕೆ ಹೋಯ್ತು, ಕೊನೆಗೆ ಸರ್ಕಾರ ಮಣಿದು ಮೊಟ್ಟೆನ ಸಾವಿರಾರು ಜನಕ್ಕೆ ಹಂಚಿದ್ರು. ಇನ್ನು ಈಗ ಬಳ್ಳಾರಿಲಿ ನಡೀತಾ ಇರೋದ್ರಲ್ಲಿ ಇಲ್ಲಿ ಚಿಕನ್ ಪೀಸು ಕೊಡಲೇಬೇಕು ಅಂದರೆ ಅದು ಕೊಟ್ಬಿಟ್ರೆ ಸಾಹಿತ್ಯ ಸಮ್ಮೇಳನನ ಇಲ್ಲಿ ಬರೀ ಸಾಹಿತ್ಯಕ್ಕೆ ಬರೋದ, ಇದು ಸಾಹಿತ್ಯಕ್ಕೆ ಬರ್ತಾರ, ಬರೀ ಊಟಕ್ಕೆ ಬರ್ತಾರ, ಇದೆಲ್ಲ ಡಿಸ್ಕಷನ್ನು ಮತ್ತೊಮ್ಮೆ ಆಗಬೇಕು, ಒಳ್ಳೇದದು. ಯಾಕಂತಂದರೆ ನಾವು ಮಂಡ್ಯದಲ್ಲಿ ಕಳೆದ ಬಾರಿನೂ ನೋಡಿದ್ವಿ, ಸುಮಾರು 5 ಲಕ್ಷ ಜನ ಸೇರಿದ್ರು ಕೂಡ ಆ ಸಾಹಿತ್ಯದ ಚರ್ಚೆಗಳ ಮುಂದೆ ಇರ್ತಿದ್ದದ್ದು 50 ಜನ 60 ಜನ ಮಾತ್ರ. ಇವರು ಈ ಊಟದ ವಿಚಾರದಲ್ಲಿ ಕಮಿಷನ್ಗಳನ್ನ ಒಡೆಯೋದಕ್ಕೋಸ್ಕರ ಈ 101 ಐಟಮು 150 ಐಟಮು ಈ ಥರದ್ದೆಲ್ಲ ಲಿಸ್ಟ್ಗಳನ್ನ ಕೊಟ್ಬಿಡ್ತಾರೆ ಪೇಪರು ಟಿವಿಗಳಲ್ಲಿ. ಏನು ಜನ ಟೇಸ್ಟ್ ನೋಡೋಣ ಅಂದ್ಬಿಟ್ಟು ಬಂದ್ಬಿಡ್ತಾರೆ. ಅದು ಆಗು ಕೂಡ್ದು, ಅದು ಸ್ಟಾಪ್ ಆಗಬೇಕು. ಒಂದು ಸ್ಟ್ಯಾಂಡರ್ಡ್ ಊಟನ ಫಿಕ್ಸ್ ಮಾಡಬೇಕು. ಸಾಹಿತ್ಯ ಸಮ್ಮೇಳನದಲ್ಲೇ ಯಾಕೆ ಈ ಊಟದ ವಿಚಾರನ ನಾವು ತೆಗಿತಾ ಇದ್ದೀವಿ ಅಂತಂದರೆ, ಇದು ಇಡೀ ಜಗತ್ತಲ್ಲಿರುವ Kannada ಜಗತ್ತಿನ ಮಂದಿಗಳನ್ನ ಅಟ್ರ್ಯಾಕ್ಟ್ ಮಾಡುವಂಥದ್ದು. ಈ ಊಟದ ವಿಚಾರದಲ್ಲಿ ಯಾವ ರೀತಿ ತಾರತಮ್ಯ ಮಾಡ್ತಾರೆ, ಈ ಊಟದ ವಿಚಾರದಲ್ಲಿ ಯಾವ ರೀತಿ ಮೋಸ ಮಾಡ್ತಾ ಇದ್ದಾರೆ ಅನ್ನೋದು ಜನರಿಗೆ ಗೊತ್ತಾಗಬೇಕು. ಇದು ಸರಿ ಹೋಗಬೇಕು. ನಾವು ಎಲ್ಲಿವರೆಗೂ ಇದನ್ನು ಕಂಟಿನ್ಯೂ ಮಾಡ್ತೀವಿ? ಸಾಹಿತ್ಯ ಸಮ್ಮೇಳನಗಳು ವರ್ಷ ವರ್ಷ ನಡೆಯುತ್ತೆ. ಆ ಎಲ್ಲ ಸಾಹಿತ್ಯ ಸಮ್ಮೇಳನ ಎಲ್ಲಿವರೆಗೂ ಕಂಟಿನ್ಯೂ ಮಾಡ್ತೀವಿ ಅಂತಂದರೆ ಇದೊಂದು ಶಾಸನ ಆಗಬೇಕು, ಕಾನೂನು ಆಗಬೇಕು. ಒಂದು ರೈಸು, ಒಂಚೂರು ಚಿಕನ್ ಗೊಜ್ಜು, ಒಂಚೂರು ಬದನೆಕಾಯಿ ಗೊಜ್ಜು, ಇಷ್ಟೇ ಊಟ ಇರಬೇಕೆ ಹೊರತಾಗಿ 101 ಐಟಮು 150 ಐಟಮ್ ಅಂತ ಹೆಸ್ರುಗಳಲ್ಲಿ ಕೊಟ್ಟುಬಿಡೋದು. ಅಲ್ಲಿ ಒಬ್ರಿಗೂ ಒಂದು ಐಟಮು ಸಿಕ್ಕಲ್ಲ. ಮುಳ್ಳಕ್ಕಿ ಯಾವುದೋ ಒಂದು ತಿಳಿಸಾರು ಹಾಕ್ಬಿಟ್ಟು ಅಲ್ಲಿ ಕಿತ್ತಾಟ ಬಡ್ದಾಟ ಆಗಿ ಹೋಗುವಂಥದ್ದು ಆಗು ಕೂಡ್ದು. ನಾವೇನು ಹೇಳ್ತಾ ಇದ್ದೀವಿ, ಈ ಥರ ಒಂದು ಸ್ಟ್ಯಾಂಡರ್ಡಾಗಿ ಒಂದು ಗೀ ರೈಸ್ ಮಾಡಿ, ಚಿಕನ್ ತಿನ್ನೋರಿಗೆ ಚಿಕನ್ ಗೊಜ್ಜು ಹಾಕಿ, ತಿಂದೇ ಹೋದವ್ರಿಗೆ ಬದನೆಕಾಯಿ ಗೊಜ್ಜು ಹಾಕಿ, ಅಲ್ಲಿಗೆ ಚಾಪ್ಟ್ರೇ ಮುಗ್ದೋಯ್ತದೆ. ಈ ಊಟ ಒಂದು ಅಗಳು ವೇಸ್ಟ್ ಮಾಡಲ್ಲ ಯಾರು ಕೂಡ, ಚಪ್ಪರ್ಸ್ಕೊಂಡು ತಿಂದ್ಬಿಟ್ಟು ಹೋಗ್ತಾರೆ. ನೀವು ಮಾಡ್ತಾ ಇರೋದೇನು ಅಂತಂದರೆ ಸುಮ್ಮನೆ ಬೇಕಾಬಿಟ್ಟು ಆ ಕಾಂಟ್ರಾಕ್ಟ್ಗಳನ್ನ ಕೊಡಬೇಕು, ಕಮಿಷನ್ಗಳನ್ನ ಹೊಡಿಬೇಕು ಅಂತೇಳಿ ಈ ರೀತಿ ಗದ್ದಲ ಎಬ್ಬಿಸ್ತಾ ಇದ್ದೀರಾ. ಇದು ಸ್ಟಾಪ್ ಆಗಬೇಕು. ಇನ್ನು ಸರ್ಕಾರದ ಯಾವುದೇ ಕಾರ್ಯಕ್ರಮ ಆಗಲಿ, ಅದು IAS ಆಫೀಸರ್ಸಿಂದ ಹಿಡಿದು ಯಾವುದೇ ಹಂತದ ಆಫೀಸರ್ವರೆಗೂ ಇರ್ಬೋದು, MLA ಮಿನಿಸ್ಟ್ರುಗಳಿಂದ ಹಿಡಿದು ಮುಖ್ಯಮಂತ್ರಿ ಇರೋ ಕಾರ್ಯಕ್ರಮದಲ್ಲಿರ್ಬೋದು, ಅಲ್ಲೂ ಕೂಡ ಈ ಸ್ಟ್ಯಾಂಡರ್ಡನ್ನು ಮೇಂಟೈನ್ ಮಾಡಬೇಕು. ನೀವು ಬಗೆ ಊಟ ತಿನ್ನೋದು ಸರ್ಕಾರದ ದುಡ್ಡಲ್ಲಿ, ನೀವೇನು ಕೆಲಸ ಮಾಡೋಕ್ಕೆ ಬಂದಿದ್ದೀರಾ, ಊಟಕ್ಕೆ ಬಂದಿದ್ದೀರಾ? ಯಾವಾಗ ನೋಡಿದ್ರೂ ಅಧಿಕಾರಿಗಳಿಗೆ ಒಂಥರ ಊಟ, ಇನ್ನೊಬ್ರಿಗೆ ಒಂಥರ ಊಟ, ಈ ಥರದ್ದೆಲ್ಲ ತಾರತಮ್ಯ ನೀವು ಆಡಳಿತ ನಡೆಸೋರೆ ಮಾಡಿದ್ರೆ ತಾರತಮ್ಯ ಎಲ್ಲೋಗುತ್ತೆ. ಹಾಗಾಗಿ ಪ್ರತಿ ಸಾಹಿತ್ಯ ಸಮ್ಮೇಳನನ ನಾವು ಈ ಊಟದ ವಿಚಾರದಲ್ಲಿ ಸಮಾನತೆ ಬರೋದ್ವರೆಗೂ ನಾವು ಕೊಂಡೋಗ್ತೀವಿ.
ಹಾಗಾದರೆ ಇದೊಂದೇ ವಿಚಾರನ ಅಂದರೆ ಇಲ್ಲ. ನಮ್ಮ ಏನು ಮಂಡ್ಯ ಸಾಹಿತ್ಯ ಸಮ್ಮೇಳನದಲ್ಲಿ ಮತ್ತೊಂದು ಬೇಡಿಕೆ ಮುನ್ನೆಲೆಗೆ ಅಂತಂದಿದ್ವಿ, ಎರಡು ನುಡಿ ಪದ್ಧತಿ ಅಂತ, ಅದು ಇನ್ನೂ ಕೂಡ ಜಾರಿಯಾಗಿಲ್ಲ. ಇನ್ನೇನು ಫೈನಲ್ ಆಗಬೇಕು ಅನ್ನೋ ಹೊತ್ತಿಗೆ RCB ಆ ಕಾಲು ತುಳಿತ ಏನೋ ಆಯಿತು, ಆ ನೆಪ ಹೇಳಿ 1-1.5 ತಿಂಗಳು ಮುಂದಕ್ಕೆ ತಳ್ಳಾಕ್ಬಿಟ್ರು. ಸ್ಟೇಟ್ ಎಜುಕೇಷನ್ ಪಾಲಿಸಿ ಅಂತ ಮಾಡಿದ್ರು, ಆ ಕಮಿಷನ್ ಅವರು ಇನ್ನೂ ರೆಕಮೆಂಡೇಷನ್ಗಳನ್ನೇ ಕೊಟ್ಟಿಲ್ಲ. ಹಾಗಾಗಿ ಈ ಸಲ ಬಳ್ಳಾರಿಲಿ ನಡೆಯುವ ಸಾಹಿತ್ಯ ಸಮ್ಮೇಳನದಲ್ಲಿ ಮತ್ತೊಮ್ಮೆ ಈ ಹಿಂದಿ ಏರಿಕೆ ವಿಚಾರ, ಎರಡು ನುಡಿ ಪದ್ಧತಿಯ ವಿಚಾರ, BanuMushtaq ಅವರು ಕೂಡ ಪೇಪರ್ ಸ್ಟೇಟ್ಮೆಂಟಲ್ಲಿ ಕೊಟ್ಟಿದ್ದಾರೆ, ದ್ರಾವಿಡ ಭಾಷೆಗಳನ್ನ ಉತ್ತರದವ್ರು ಕಲಿತಾ ಇದೆ, ಹಾಗಾಗಿ ನಮಗೂ ಹಿಂದಿ ಬೇಕಾಗಿಲ್ಲ ಅಂತ. ಅವ್ರು ಕಲೀಲಿ ಬಿಡಲಿ ಮೇಡಮ್, ನಮಗೆ ಹಿಂದಿ ಬೇಕಾಗಿಲ್ಲ, 2 ಲ್ಯಾಂಗ್ವೇಜ್ ಪಾಲಿಸಿ ಸಾಕು. ಭಾಳ ಖುಷಿಯಾಯಿತು. ಕಳೆದ ಬಾರಿ ಗೊರುಚ ಅವ್ರಿಗೆ ನಾವು ಮನವರಿಕೆ ಮಾಡಿಕೊಟ್ಟು ಅವ್ರ ಭಾಷಣದಲ್ಲಿ ಅದನ್ನು ತಿಳಿಸಿದ್ರು. ಈ ಸಲ ಕೂಡ ನಾವು ಭೇಟಿ ಮಾಡ್ತೀವಿ ನಿಮ್ಮನ್ನು ಕೂಡ. ನೀವು ಆಲ್ರೆಡಿ ಇದ್ರ ಪರ ಇರೋದ್ರಿಂದ ಇನ್ನೂ ಗಟ್ಟಿಯಾಗಿ ದನಿ ಹೊರಹೊಮ್ಮಲಿ, ಎರಡು ನುಡಿ ಪದ್ಧತಿ ಜಾರಿವರೆಗೂ ನಾವು ಬಿಡದಂಗೆ ಈ ಸಾಹಿತ್ಯ ಸಮ್ಮೇಳನಗಳನ್ನ ಬಳಸ್ಕೊಳ್ಳೋಣ, ಹೋರಾಟಗಳಿಗೆ ಬಳಸ್ಕೊಳ್ಳೋಣ. ಇನ್ನು ಊಟದ ವಿಚಾರದಲ್ಲಿ ಸಮಾನತೆ ಬರೋವರೆಗೂ ಕೂಡ ಈ ಸಾಹಿತ್ಯ ಸಮ್ಮೇಳನಗಳನ್ನ ಬಳಸ್ಕೊಳ್ಳೋಣ ಅಂತ ಹೇಳ್ತಾ, ಬಳ್ಳಾರಿಲಿ ಇರುವಂಥ ಸಮಾನ ಮನಸ್ಕರರು, ಹೋರಾಟಗಾರರು, ನೀವು ಸ್ಥಳೀಯರಾಗಿರೋದ್ರಿಂದ, ಕಳೆದ ಬಾರಿ ನಾನು ಮಂಡ್ಯದ ಸ್ಥಳೀಯ ಆಗಿರೋದ್ರಿಂದ ಅದನ್ನು ಅಷ್ಟು ತಾರಕಕ್ಕೆ ತಗೊಂಡು ಹೋಗೋದಕ್ಕೆ ಸಾಧ್ಯ ಆಯಿತು. ಈಗ ನೀವು ಸ್ಥಳೀಯವಾಗಿ ಬಳ್ಳಾರಿಲಿ ಇರುವಂಥವರು ನೀವು ಕೈ ಜೋಡಿಸೋದ್ರಷ್ಟೇ ಇದನ್ನು ನಾವು ಗುರಿ ಮುಟ್ಟೋದಕ್ಕೆ ಸಾಧ್ಯ. ಹಾಗಾಗಿ ಎಲ್ಲ ಬಳ್ಳಾರಿ ಜಿಲ್ಲೆಯ ಸಮಸ್ತ ಸಮಾನ ಮನಸ್ಕರರು, ಜೀವಪರ ಇರೋರು, ಸಮಾನತೆ ಪರ ಇರೋರು ಈ ವಿಡಿಯೋನ ನೋಡಿ ಏನಾದರೂ ಕುಂದುಕೊರತೆ ಇದ್ದರೆ ತಿಳಿಸಿ, ಸಲಹೆಗಳನ್ನ ಕೊಡಿ. ಆದಷ್ಟು ಬೇಗ ಬಂದು ಭೇಟಿ ಮಾಡ್ತೀವಿ. ಶರಣು, thank you.